Hello, hi, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ನಾನು ಮೂವಿಗೆ ಹೋಗ್ತಾ ಇದ್ದೀನಿ. ನಾನು ಮತ್ತು ನನ್ನ ತಂಗಿ ಇಬ್ಬರು ಹೊರಡ್ತಾ ಇದ್ದೀವಿ. ಸೊ ಹಾಗಾಗಿ ಅದು ಯಾವ ಮೂವಿ, ಏನು, ಹೇಗಿದೆ ಅಂತ ನಿಮಗೂ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಮಜಾ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಓಕೆನಾ? ನೋಡಿ, ನಮ್ಮನೆ ಮಗು ಹೇಗೆ ಮಲಗಿದೆ ಅಂತ. ಇಲ್ಲೊಬ್ಬ ಮತ್ತು ಅಲ್ಲೊಬ್ಬ, ಇಬ್ಬರು ಹಿಂಗೆ ಮಲಗಿದ್ದಾರೆ. ಸೊ ನಮ್ಮನೆ ಚೋಟು ಬಂದ್ಬಿಟ್ಟು ಇನ್ನೊಂದು ಮನೇಲಿದ್ದಾನೆ. ಹಾಗಾಗಿ ಇವಾಗ ರೆಡಿ ಆಗಬೇಕು. ಸೊ ಬನ್ನಿ, ಔಟ್ಫಿಟ್ ಇದೆ. ಈಗ ಮುಖ ತೊಳ್ಕೊಂಡು ಬೇಗ ಬೇಗ ರೆಡಿಯಾಗಿ ಹೊರಡೋಣ. ಮೂವಿ ಬಂದ್ಬಿಟ್ಟು 12:45ಗಿದೆ. ಇನ್ನು ನನಗೆ ಈ ಟೈಮ್ ಬಂದ್ಬಿಟ್ಟು 11 ಗಂಟೆ, ಇನ್ನೂ 2 ಅವರ್ ಟೈಮ್ ಇದೆ. ಸೊ ಹಾಗಾಗಿ ಮಲ್ಲೇಶ್ವರಮಲ್ಲಿರೋದು ಮಂತ್ರಿ ಮಾಲಲ್ಲಿ. ಹೊರಡೋಣ. ಏನೇನು ಮಾಡ್ತೀವಿ ಇವತ್ತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಆಮೇಲೆ. ಸೊ ಫೈನಲಿ ರೆಡಿ ಆದೆ. ಸೊ ನೋಡಿ, ಇದು ನನ್ನ ಔಟ್ಫಿಟ್ ಇವತ್ತಿಂದು. ಸೊ ಒಂದು ಬ್ಯಾಗ್ ಎತ್ಕೊಂಡಿದ್ದೀನಿ, ಸುಮ್ಮನೆ ಇರಲಿ ಅಂತ, ಫೋನ್ ಆಮೇಲೆ ಬ್ಲೂಟೂತ್ ಎಲ್ಲ ಇಟ್ಕೊಳ್ಳೋಕ್ಕೆ ಅಂತ, ಪರ್ಸೆಲ್ಲ ಇಟ್ಕೊಳ್ಳೋಕ್ಕೆ ಅಂತ ಒಂದು ಸ್ಮಾಲ್ ವ್ಯಾನಿಟಿ ಬ್ಯಾಗ್ ಎತ್ಕೊಂಡಿದ್ದೀನಿ. ಸೊ ಈ ಥರ ರೆಡಿ ಆಗಿದ್ದೀನಿ. ಇವಾಗ ಬನ್ನಿ ಹೊರಡೋಣ. ನೋಡಿ, ಇವಾಗ ಹೊರಡ್ತಾ ಇದ್ದೀನಿ. ಈಗ ನನಗೋಸ್ಕರ ಒಬ್ಳು ವೆಯ್ಟ್ ಮಾಡ್ತಿದ್ದಾಳೆ, ನೋಡೋಣ ಬನ್ನಿ. ಎಲ್ಲಿ ನಿಂತಿದ್ದಾಳೆ, ಎಲ್ಲಿ ನಿಂತವಳೆ ಏನೋ. ಮೊದಲು ಕೊಡೆ ಹಿಡ್ಕೊ ಬಂದವಳೆ, ಕೊಡೆ ಹಿಡ್ಕೊ. ಹ್ಞೂ, ಅಯ್ಯೋ, ತಾಳಿನೇ ಇರಲಿಲ್ಲ, ನಾನು ಹಾಕೊಂಡೆ. ನೋಡಿ ಹೆಂಗಿದ್ದಾಳೆ ಮೇಡಮ್ ಅವರು. ಸೊ ಬನ್ನಿ ಹೊರಡೋಣ.
ಚೆನ್ನಾಗಿ ಕಾಣುತ್ತೆ ನೋಡಿ.
ಫೈನಲಿ ಮೆಟ್ರೋ ಹತ್ರ ಬಂದ್ವಿ. ಸೊ ಇವಾಗ ನೋಡಿ ವಿಡಿಯೋ ಮಾಡ್ತಾಳೆ. ಸೊ ಇವಾಗ ಇನ್ನೂ ಇಬ್ಬರು ಜಾಯಿನ್ ಆಗ್ತಾರೆ, ಬನ್ನಿ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಆಮೇಲೆ.
ಅಫ್ಕೋರ್ಸ್ ಗೊತ್ತಿರುತ್ತೆ. ಮುಖ ತೋರ್ಸು. ಅಲ್ಲ, ಹಿಂಗೆ ಫ್ರಂಟು ಇವೆಲ್ಲ ಹಾಕೊಳಕ್ಕೆ.
ಹೇಳು,
ಅಫ್ಕೋರ್ಸ್ ಗೊತ್ತಿರುತ್ತೆ ಯಾರು ಬರ್ತಾರೆ ಅನ್ನೋದು. ನಮ್ಗೆ ಅಷ್ಟು ಜನ ಬಿಟ್ರೆ ಇನ್ಯಾರು?
ಇನ್ಯಾರೂ ಇಲ್ಲ.
ನಮ್ಮ ಫ್ರೆಂಡ್ಸ್ ಹತ್ರ ನಾನು ಯಾರಿಗೂ ಅಟ್ಯಾಚ್ ಇಲ್ಲ.
ಸೊ ಇವಾಗ ಇನ್ನೂ ಇಬ್ಬರು ಬರ್ತಾರೆ. ಸೊ ಇದು ಬಂದ್ಬಿಟ್ಟು ಪ್ಲ್ಯಾನಿಂಗ್ ಅಲ್ಲ ಅಲ್ವೇನೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರೋದು.
ಅನ್ಎಕ್ಸ್ಪೆಕ್ಟೆಡ್.
ಸೊ ಬನ್ನಿ, ಯಾರಂತ ತೋರಿಸ್ತೀನಿ ವಿಡಿಯೋದಲ್ಲಿ. ಇವಾಗ ಹೊರಡೋಣ ಮೆಟ್ರೋಗೆ. ಫೈನಲಿ ಮೆಟ್ರೋ ಹತ್ರ ಬಂದ್ವಿ. ಇವಾಗ ಮೆಟ್ರೋದಲ್ಲಿ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ನೋಡಿ ಇವಾಗ ಮಂತ್ರಿ ಮಾಲ್ಗೆ ಹೋಗೋಣ.
ನೋಡಿ, ವಾ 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 ವಾ, ಕ್ಯಾಮ್ರಾ ಬಂದ ತಕ್ಷಣ ಸ್ಮೈಲ್ ಮಾಡ್ತಾಳೆ ನೋಡಿ. ಫೈನಲಿ ಥಿಯೇಟ್ರ್ ಹತ್ರ ಬಂದ್ವಿ. ಇವಾಗ ಯಾವ ಪಿಕ್ಚರ್ ಅಂತ ನಮ್ಗೆ ಗೊತ್ತಿಲ್ಲ, ನೋಡೋಣ.
ಯಾಕೆ ಗೊತ್ತಿಲ್ಲ, ಗೊತ್ತು.
ಯಾವುದು?
ಅದು ಒಂದು ಕುಲದಲ್ಲಿ ಕೀಳು ಯಾವುದು ಅಂತ ಯಾವ್ದೋ ಮಾಡಿದ್ದಾನಲ್ಲ ಅವಂದು.
ಕುಲದಲ್ಲಿ ಕೀಳೌದಾ? ಏನು?
ಕಾಂತಾರ ಬಿಟ್ಟವ್ರ, ಲೇ ಕಾಂತಾರ ಬಿಟ್ಟವ್ರ ಕಣೆ, ನೋಡೋಣ ದುಡ್ಡು ಕೊಟ್ಟು ನೋಡ.
ಏನು ಕಾಂತಾರ ಫಸ್ಟು do ಅಲ್ಲ, ಟೂ ಅಲ್ಲ, ಫಸ್ಟ್ ಅನ್ಸುತ್ತೆ.
ಅಕ್ಟೋಬರ್ 2 ಇನ್ನ ನೆಕ್ಸ್ಟ್ ಮಂತ್ ಇರೋದು.
ಬಡ್ಕತ್ತಾಳೆ.
ಎಲ್ಲೇ
ಫೋನ್ ಮಾಡು, ಕೇಳು.
ಅಲ್ಲ, ಇದು ಇಲ್ಲ ಅನ್ಸುತ್ತೆ. ಫೋಟೋ ಕಳ್ಸೋದು.
ಕಾಂತಾರ ಬಿಟ್ಟಿದ್ದಾರೆ ನೆಕ್ಸ್ಟ್ ತಿಂಗಳಲ್ಲ?
ಅಕ್ಟೋಬರ್ 2ಕ್ಕೆ.
ಆ ನೆಕ್ಸ್ಟ್ ತಿಂಗಳು, ನೆಕ್ಸ್ಟ್ ತಿಂಗಳು 2ನೇ ತಾರೀಕು ಬಿಟ್ಟಾರೆ.
ಮುಂಚೆನೆ ಬುಕ್ ಮಾಡಿ ನೋಡ್ಬೇಕು.
ಯಾರಾದ್ರು ಬೇಕಿದ್ರೆ ಬುಕ್ ಮಾಡ್ಕೊಂಡು. ಇವಾಗ ನಾವು ಪಿಕ್ಚರ್ಗೆ ಹೋಗ್ತಿದ್ದೀವಿ. ಫೈನಲಿ ಹೋಯ್ತಾ ಇದ್ದೀವಿ ನೋಡಿ. ಹಾಯ್ ಮಾಡು. ಸೊ ಇನ್ನೂ ಇಬ್ಬರು ಬರ್ಬೇಕು.
ಅಂತವ್ರಿಗೆ ದಿನ ಲೌಡೆ ಲೌಡೆ ಅಂತ ಹೇಳಕ್ ಬಂದೆ ಅಷ್ಟೇ ಕಣೋ. ನಿನ್ನಂತ ಫ್ರೆಂಡ್ಸ್ ಇದ್ರೆ ನಾವು ಲೌಡೇನೋ.
ನೋಡಿ, ಫೈನಲಿ ಮೂವಿ ಮುಗೀತು. ಇವಾಗ ಆಚೆ ಬಂದ್ವಿ, ಹುಡುಗಿ ಮುಗಿಸ್ಕೊಂಡು ಆಚೆ ಬಂದ್ವಿ. ಇವಾಗ ಟೀ ಕುಡಿಯೋಕೆ ಅಂತ ಹೋಗ್ತಾ ಇದ್ವಿ. ಬನ್ನಿ ಹೋಗುವ. ಸೊ ನೋಡಿ, ಏನು ಸಖತ್ತಾಗಿದೆ ಇದು ಅಂದರೆ, ಹಂಗೆ ವೀಡಿಯೋ ಮಾಡ್ತೀನಿ ನೋಡಿ.
ಏನಂತ ಮೇಲ್ಗಡೆ ಕೇಳಿ ಅಂದ್ರೆ
ವಾ ವಾವ್, ಸಖತ್ತಾಗೈತೆ.
ನೋಡೋರು
ಸೊ ನೋಡಿ, ಇದು ಲಿಫ್ಟ್ ಹೆಂಗಿದೆ ಅಂತ, ಮಸ್ತಾಗೈತೆ.
ಬರೀ ಬಟ್ಟೆ ಅಂಗಡಿನೇ ಅಲ್ಲಿ.
ಏ ಸಿಕ್ಕಾಪಟ್ಟೆ ಜನ ಅವ್ರ ಬಗ್ಗೆ.
ಸೇಲ್ಸ್ ಸೆವೆನ್ ಫ್ಲೋರ್ ಬರೀ ಬಾಯ್ಸ್ ಇರ್ಬೇಕಿಲ್ಲ.
ವಾವ್,
ಏನೇ ಸೆವೆನ್ ಫ್ಲೋರ್ ಬಂದಿ
ನೋಡಿ ಇಡ್ಲಿ ಎಲ್ಲ ತಗೊಂಡು ಇವಾಗ ಊಟ ಮಾಡ್ಬೇಕು. ಫಸ್ಟ್ ಟೇಸ್ಟ್ ನೋಡೋಣ ಅಂತ ಒಂದು ತಗೊಂಡಿದೀವಿ, ಆಮೇಲೆ ಮತ್ತೆ ತಗೊಳೋದು. ತೋರ್ಸ್ಬೇಕಾ?
ತಿನ್ ತಗೋಬರ್ರಿ.
ತಗೋಬಾ ಅಂತ ಚಂದದ.
ಓಕೆ ಓಕೆ.
Okay okay. So finally ಮನೆಗೆ ಬಂದಾಯಿತು. ಸೊ ಟೈಮ್ ಬಂದ್ಬಿಟ್ಟು ಇವಾಗ 8:15 ಆಗ್ಬಿಟ್ಟಿದೆ. ನಾವು ಬೆಳಿಗ್ಗೆ ಹೋದವರು ಒಂದು 11 ಗಂಟೆ ಸಮಥಿಂಗ್ ಏನೋ ಹೋಗಿದ್ವಿ. ಇವಾಗ 8:15 ಆಗಿದೆ. ಫ್ರೆಂಡ್ಸ್ ಜೊತೆ ಮಾತಾಡಿ ಸುತ್ತಾಡಿ ಅಲ್ಲೊಂಚೂರು ಇಡ್ಲಿ ಗಿಡ್ಲಿ ತಿನ್ಕೊಂಡು ಇವಾಗ ಏನಂದರೆ ಬರೋ ಟೈಮಲ್ಲಿ ನಮಗೆ ಗಣಪತಿ ಪ್ರಸಾದ ಸಿಕ್ತು. ನೋಡಿ, ಪಲಾವು, ಆಮೇಲೆ ಸ್ವೀಟು, ಮೊಸರನ್ನ, ಹೋಳಿಗೆನೂ ಕೊಡ್ತಾಯಿದ್ರು, ಬಟ್ ಖಾಲಿಯಾಗಿ ಹೋಗಿತ್ತು. ನೋಡಿ, ಹಾಗೆ ಬರಾಗ ಒಂಚೂರು ತರಕಾರಿನೂ ಎತ್ಕೊಂಡು ಬಂದ್ಬಿಟ್ವಿ. ಹಬ್ಬ ಹೀಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹ್ಞೂ, ಎಷ್ಟು ಉದುರ್ತಾ ನೋಡಿ, ಎಷ್ಟು ಉದುರ್ತಾ ನೋಡಿ ಹಂಗೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ.
ಪಾಪ ಸುಬ್ಬು dull ಆಗುತ್ತವನೆ.
Love you, bye.